ಭೂ ಸುಧಾರಣೆ ಹರಿಕಾರ ದೇವರಾಜ ಅರಸು, ತಹಶೀಲ್ದಾರ್ ವೆಂಕಟೇಶ್ ಅಭಿಮತ. ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ the D Devaraja Arasu ಅವರ ದೂರದೃಷ್ಟಿ ಹಾಗೂ ಹಿಂದುಳಿದ ವರ್ಗಗಳ ಏಳಿಗೆ ಬಗ್ಗೆ ಅವರಿಗಿದ್ದ ಬದ್ಧತೆ ಪ್ರತಿಯೊಬ್ಬರಿಗೂ ಮಾದರಿಯಾಗಬೇಕು ಎಂದು ತಹಶೀಲ್ದಾರ್ ವೆಂಕಟೇಶಪ್ಪ ತಿಳಿಸಿದರು. ಪಟ್ಟಣದ ತಾಲೂಕು ಆಡಳಿತ ಕಚೇರಿ ಭೀಮಾ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ದೇವರಾಜ್ ಅರಸು ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ದೇವರಾಜು ಅರಸು ಒಬ್ಬ ವ್ಯಕ್ತಿಯಲ್ಲ, ಶಕ್ತಿಯಾಗಿ ರಾಜ್ಯವನ್ನ ಸದೃಢವಾಗಿ ಕಟ್ಟಿದ ಧೀಮಂತ ವ್ಯಕ್ತಿ. ಅವರ ಅಧಿಕಾರ ಅವಧಿಯಲ್ಲಿ ಭೂ ಸುಧಾರಣೆಯನ್ನ ಜಾರಿಗೆ ತರುವುದರ ಮೂಲಕ ಉಳುವವನೇ ಭೂಮಿಯ ಒಡೆಯ ಎಂಬ ಯೋಜನೆಯನ್ನ ರಾಜ್ಯದಲ್ಲಿ ಅನುಷ್ಠಾನಗೊಳಿಸಿ ಭೂರಹಿತ ಸಮಾಜಕ್ಕೆ ಭೂಮಿಯನ್ನ ಒದಗಿಸಿಕೊಟ್ಟು ಸ್ವಾವಲಂಬಿ ಬದುಕಿಗೆ ಆಸರಿಯಾದ ಮಹಾನ್ ಚೇತನ. ಇದರೊಟ್ಟಿಗೆ ಹಸಿವು ಮುಕ್ತ ರಾಜ್ಯ ನಿರ್ಮಾಣ ಮಾಡುವ ಕನಸನ್ನ ಹೊಂದಿದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ಗರೀಬಿ ಹಟಾವೋ ಯೋಜನೆಯನ್ನ ಅತ್ಯಂತ ಸಮರ್ಪಕವಾಗಿ ನಿರ್ವಹಣೆಯನ್ನ ಮಾಡಿ ಹಸಿದವರ ಬಾಳಿನಲ್ಲಿ ಬೆಳಕು ತಂದರು. ಜಾತಿ ವ್ಯವಸ್ಥೆಯ ಅಂಧಕಾರದಲ್ಲಿ ಮುಳುಗಿ ತಾರತಮ್ಯ ಧೋರಣೆಯಿಂದ ಕತ್ತರಿಸಿ ಹೋಗಿದ್ದ ಹಿಂದುಳಿದ ವರ್ಗಗಳ ಸಮುದಾಯದ ಅಭ್ಯುದಯಕ್ಕಾಗಿ ಹಲವು ಯೋಜನೆಗಳನ್ನು ಅನುಷ್ಠಾನ ಸಮಾಜದ ಮುಖ್ಯವಾಗಿ ಕರೆತಂದರು. ಇವರ ತತ್ವ ಆದರ್ಶಗಳು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಕನ್ಯಾ, ಕೃಷಿ ಅಧಿಕಾರಿ ಶಿವಾರೆಡ್ಡಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಅಂಜಲಿದೇವಿ, ಸಿಡಿಪಿಒ ಮುನಿರಾಜು, ಹಿಂದುಳಿದ ವರ್ಗಗಳ ಸಂಘದ ಅಧ್ಯಕ್ಷ ಮಂಜುನಾಥ್, ಪುರಸಭಾ ಅಧ್ಯಕ್ಷ ಗೋವಿಂದ, ಪುರಸಭಾ ಸದಸ್ಯರಾದ ಬಾಳೆಹಣ್ಣು ವೆಂಕಟೇಶ್, ಕಾರ್ಯದರ್ಶಿ ಚಿನ್ನಿ ವೆಂಕಟೇಶ್ ಇತರರು ಉಪಸ್ಥಿತರಿದ್ದರು.
ಹಾಗೂ ಆತ್ಮೀಯ ಪತ್ರಕರ್ತ ಮಿತ್ರರೇ, ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿಯ ಹುಟ್ಟು ಅಂತಕ್ಕಂಥದ್ದು ಹೇಗಾದ್ರೂ ಆಗಿರ್ಬೋದು, ಆದರೆ ಜೀವನ ಅಥವಾ ಯಶಸ್ಸು ಅಂತಕ್ಕಂಥದ್ದು ಆದರ್ಶವಾಗಿರ್ಬೇಕು ಮತ್ತು ಸ್ಫೂರ್ತಿಯಾಗಿರ್ಬೇಕು. ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಉದಾಹರಣೆ ಯಾರಾದ್ರೂ ಇದ್ದರೆ ಅದು ದೇವರಾಜ ಅರಸು ಅಂತಕ್ಕಂಥದ್ದನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಈ ವಿಷಯವನ್ನ ಪ್ರಸ್ತಾಪವನ್ನ ಮಾಡ್ತೀನಿ ಅಂತ, ಪ್ರಸ್ತುತ ನಾವು ರಾಜಕಾರಣ, ಈ ರಾಜ್ಯ ಅಂತ ಬಂದಾಗ ರಾಜಕಾರಣ ಬೇರೆ ಇದೆ, ರಾಜಕೀಯ ಬೇರೆ ಇದೆ, ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಬೇರೆ ಇದೆ. ಸಿ ನಾವು ಪ್ರಮುಖವಾಗಿ ಯಾವುದೇ ಒಬ್ಬ ಸಮಾಜ ಸೇವಕರನ್ನ ನಾವು ಗುರುತು ಗುರುತಿಸಿದಾಗ ಅಥವಾ ಅವರನ್ನ ವಿಶ್ಲೇಷಣೆ ಮಾಡಕ್ ಹೋದಾಗ ನಾವು ಅವರನ್ನ ರಾಜಕಾರಣಿ ಅಂತ ಹೇಳ್ತಾ ಹೋಗ್ತೀವಿ. ಇಲ್ಲಿ ರಾಜ್ಯಶಾಸ್ತ್ರದ ಆಧಾರದ ಮೇಲೆ ರಾಜಕೀಯ ಮಾಡಿರ್ತಕ್ಕಂಥ ಕೆಲವು ಆದರ್ಶ ಪುರುಷರು ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಅದು ದೇವರಾಜ ಅರಸು. ತದನಂತರ ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ
ತಾಲೂಕಿನ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ನಾವು ಎರಡು ದಿನಾಚರಣೆಗಳನ್ನ ಆಚರಣೆ ಮಾಡ್ತಾ ಇದ್ವಿ. ಅದರಲ್ಲಿ ಒಂದು ನುಲಿ ಚಂದಯ್ಯ ಮತ್ತು ದಿವಂಗತ ಡಾಕ್ಟರ್ ದೇವರಾಜ ಅರಸು ಮುಖ್ಯಮಂತ್ರಿಗಳವರ ದಿನಾಚರಣೆಯನ್ನು ಇವತ್ತು ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ದೇವರಾಜ ಅರಸರ ಬಗ್ಗೆ ಹೇಳಬೇಕಾದ್ರೆ, ಇತಿಹಾಸದಲ್ಲಿ ಹಲವಾರು ಜನ ಮುಖ್ಯಮಂತ್ರಿಗಳು ಬರ್ತಾರೆ ಹೋಗ್ತಾರೆ, ಆದರೆ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಂತಹ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಅದು ದೇವರಾಜ ಅರಸರು. ಯಾಕಂದರೆ ಇತಿಹಾಸದಲ್ಲಿ ನಮ್ಮ ಸಾಮಾಜಿಕ ಏಣಿ ಶ್ರೇಣಿ ಪದ್ಧತಿಯಲ್ಲಿ ಹಲವಾರು ಸಮುದಾಯಗಳು ತಳ ಸಮುದಾಯಗಳಾಗಿ ಮತ್ತು ಕೆಲವು ಸಮುದಾಯಗಳು ಮೇಲಿನ ಹಂತದಲ್ಲಿ ಅಸಮಾನತೆ ಇದ್ದಂಥ ಕಾಲಘಟ್ಟದಲ್ಲಿ ಈ ಭೂಮಿ ಅನ್ನುವ ಒಂದು ಸಂಪತ್ತು, ಆ ಭೂಮಿ ಅನ್ನೋದು ವ್ಯಕ್ತಿಗಳಿಗೆ ಅತಿ ಮುಖ್ಯವಾಗಿ ಅವಶ್ಯಕ ಅವಶ್ಯಕ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಸಂಪನ್ಮೂಲನೇ ಅಂತ ಹೇಳಬೇಕು. ಇದನ್ನು ಇತಿಹಾಸದಲ್ಲಿ ಹಲವಾರು ಸಮುದಾಯಗಳು ಅಂದರೆ ಜಾತಿ ವ್ಯವಸ್ಥೆಯಲ್ಲಿ, ಧಾರ್ಮಿಕ ವ್ಯವಸ್ಥೆಯಲ್ಲಿ ಪ್ರಬಲ ಪ್ರಬಲವಾಗಿ ಯಾರಿದ್ರೋ ಅವರು ಆಕ್ರಮಣ ಮಾಡ್ಕೊಂಡಿದ್ರು. ಅಲ್ಲಿ ತುಂಬ ಈ ಶೇಕಡ ತೊಂಬತ್ತರಷ್ಟು ಜನ ಕೂಲಿ ಕಾರ್ಯ ಕಾರ್ಮಿಕರಾಗಿ ಆ ಒಂದು ಭೂಮಿಯಲ್ಲಿ ಆ ಜೀತ ಕಾರ್ಮಿಕರಾಗಿ ದುಡಿತಾ ಇದ್ರು. ಅವರಿಗೆ ಭೂಮಿ ಇರಲಿಲ್ಲ. ಈ ಶ್ರಮಿಕ ವರ್ಗದ ಎಲ್ಲ ಅವರ ಶ್ರಮನ ಕೆಲವೊಂದು ಸಮುದಾಯಗಳು ಏನು ಅದರ ಫಲ ಫಲ ಫಲವನ್ನು ಅನುಭವಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಯಾರು ಆ ಉಳುಮೆ ಮಾಡ್ತಾಯಿದ್ರು ಅವ್ರಿಗೆ ಅವ್ರದ್ದೇ ಯಾರು ಉಳುಮೆ ಮಾಡ್ತಾರೋ ಉಳುವವನೇ ಭೂಮಿಯ ಒಡೆಯ ಅನ್ನುವ ಆ ಕ್ರಾಂತಿಕಾರಕ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದರ ಫಲವಾಗಿ ಇವತ್ತು ದೇವರಾಜ ಅರಸರು ನಮ್ಮೆಲ್ಲರ ಜನಮಾನಸದಲ್ಲಿ ಉಳಿದಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರ ಈ ಒಂದು ದಿನಾಚರಣೆ ದಿನ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಅದೇ ಅದೇ ರೀತಿ ನಮ್ಮ ನುಲಿ ಚಂದಯ್ಯ ಅವರು ಹನ್ನೆರಡನೇ ಶತಮಾನದ ವಚನಕಾರರಲ್ಲಿ ಒಬ್ಬರು. ಅವರು ಬಸವಣ್ಣನ ಕಾಲದಲ್ಲಿದ್ದಂತಹ ಕಾಯಕವೇ ಕೈಲಾಸ ಅನ್ನೋ ಆ ಒಂದು ಏನು ನೀತಿ ಇತ್ತು, ಅದಕ್ಕೆ ಪೂರಕವಾಗಿ ಅವರು ಈ ನುಲಿ ಅಂದರೆ ಹಗ್ಗ, ಹಗ್ಗದಲ್ಲಿ ಅವರು.